Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ನಾಲ್ಕು ಸಾವಿರ ಹಣ GOWRI GANESHA ಹಬ್ಬಕ್ಕೆ ರಿಸೀವ್ ಆಗುತ್ತಂತೆ, ನಿಜಾನಾ ಅಂತ ಕೇಳ್ತಾ ಇದ್ದೀರಾ. ಜೊತೆಗೆ ಇಪ್ಪತ್ತೊಂದನೇ ಕಂತಿನ ಹಣ ನಮ್ಗಿನ್ನೂ ಕೂಡ ಬಂದಿಲ್ಲ ಅಂತ ಕೇಳ್ತಾ ಇದ್ದೀರಾ ಕೆಲವೊಂದು ಫಲಾನುಭವಿಗಳು. ಹಾಗಾಗಿ ಎಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ, ಸೊ ಎಷ್ಟು ಪರ್ಸೆಂಟ್ ಫಲಾನುಭವಿಗಳು ಇಲ್ಲಿ ಹಣವನ್ನ ರಿಸೀವ್ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸೊ ನಿಮ್ಗೆ ಏನಾದ್ರೂ ಹಣ ಪೆಂಡಿಂಗ್ ಇತ್ತು ಅಂತ ಅಂದ್ರೆ ಸೊ ಆವಾಗ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕೊಡ್ತೀನಿ. ಸೊ ಮಿಸ್ ಮಾಡದೆ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದ್ರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ತಿಳಿದೇ ಇದೆ, ನಾಲ್ಕು ಸಾವಿರ ಹಣವನ್ನ ರಿಸೀವ್ ಮಾಡ್ಕೊಳ್ತೀವಿ ನಿಜಾನ ಇದು GOWRI GANESHA ಹಬ್ಬದ ಒಳಗಡೆ ಅಂತ ಕೇಳ್ತಾ ಇದ್ರ. ಇನ್ನು ಕೂಡ ನಿನ್ನೆ ಕೂಡ ವಿಡಿಯೋನ ಹಾಕಿದೆ, ಸೊ ಅದರಲ್ಲೂ ಕೂಡ ಕಮೆಂಟ್ ಅನ್ನ ಮಾಡಿದೀರಾ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಕ್ಲಾರಿಟಿಯನ್ನ ಕೊಡ್ತಾ ಇದ್ದೀನಿ. ನಾಲ್ಕು ಸಾವಿರ ಹಣ ಜಮಾ ಆಗುತ್ತೆ, ಬಟ್ ಏನಂತ ಅಂದ್ರೆ ಇಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣ ಇವಾಗ ಬಿಡುಗಡೆ ಆಗಿದೆ ಎರಡ್ ಸಾವಿರ. ಸೊ ಅದು ಆಗಿರ್ಬೋದು. The next ಒಂದ್ ವೇಳೆ ಏನಾದ್ರೂ ಹಬ್ಬ GOWRI GANESHA ಹಬ್ಬಕ್ಕೆ ಇನ್ನೊಂದು ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ರೆ ಸೊ ಆ ಒಂದು ಎರಡ್ ಸಾವಿರ ಸೇರಿ ನಾಲ್ಕು ಸಾವಿರ ಆಗುತ್ತೆ ಅಷ್ಟೇನೆ. ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಕಂತಿನ ಹಣ ಅಂತಂದ್ರೆ ಎರಡು ಕಂತನ್ನ ಇಲ್ಲಿ ಬಿಡುಗಡೆ ಮಾಡ್ತಿಲ್ಲ. ಇವಾಗ ಬಿಡುಗಡೆ ಆಗಿರುವಂತಹ ಎರಡ್ ಸಾವಿರ ಅಕಸ್ಮಾತ್ ನೆಕ್ಸ್ಟ್ ಹಬ್ಬಕ್ಕೆ ಬಿಡುಗಡೆ ಮಾಡಿದ್ರೆ ಆ ಒಂದು ಎರಡ್ ಸಾವಿರ ಸೇರಿ ಈ ತಿಂಗಳಲ್ಲಿ ನಾಲ್ಕು ಸಾವಿರ ಹಣ ಜಮಾ ಆಗುವಂತದ್ದು. ಸೊ ಇನ್ನು ಕೂಡ ಎಷ್ಟೊಂದು ಫಲಾನುಭವಿಗಳಿಗೆ ಇಲ್ಲಿ ಹಣ ಜಮಾ ಆಗಿಲ್ಲ. ಕೇವಲ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಫಲಾನುಭವಿಗಳು ಹಣವನ್ನ ರಿಸೀವ್ ಮಾಡ್ಕೊಂಡಿದ್ದೀರಾ ಅಷ್ಟೇನೆ. ಸೊ ಹಾಗಾಗಿ ಹಣ ಯಾರಿಗೆಲ್ಲ ಬಂದಿಲ್ಲ ಅವರು ತುಂಬಾನೇ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇವಾಗ ನ್ಯೂಸ್ ಚಾನೆಲ್ ಗಳನ್ನ ನೋಡಿದ್ರೆ ನಿಮ್ಗೇನೆ ಗೊತ್ತಾಗುತ್ತೆ. ಏನಂತ ಅಂದ್ರೆ ಇವಾಗ ಬೆಳಗಾವಿ ಆಗಿರ್ಬೋದು, ಕಲಬುರಗಿ ಆಗಿರ್ಬೋದು, ಮೈಸೂರ್ ಕಡೆ ಆಗಿರ್ಬೋದು, ಹಾಸನ್ ಕಡೆ ಆಗಿರ್ಬೋದು. ಸೊ ಮಹಿಳೆಯರು ಏನ್ ಮಾಡ್ತಾ ಇದ್ದಾರೆ, ನಮ್ಗೆ ಎರಡು ತಿಂಗಳಿಂದ ಆಗಿರ್ಬೋದು, ನಾಲ್ಕು ತಿಂಗಳಿಂದ ಹಣ ಬಂದಿಲ್ಲ ಅಂತ ಕೆಲವೊಬ್ರು ಕಂಪ್ಲೇಂಟ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ಎಲ್ರಿಗೂ ಕೂಡ ಹಣ ಜಮಾ ಆಗಿಲ್ಲ. ಇಪ್ಪತ್ತೊಂದೇನೋ ಬಿಡುಗಡೆ ಮಾಡಿದರೆ ಇನ್ನು ಕೆಲವೊಬ್ರಿಗೆ ಇಪ್ಪತ್ತನೇ ಕಂತಿನ ಹಣವೇ ರಿಸೀವ್ ಆಗಿಲ್ವಂತೆ. ಸೊ ಅಂತವರು ಕೂಡ ಇದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಕೇವಲ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಅಷ್ಟೇನೆ ಬಿಡುಗಡೆ ಆಗಿರೋದು ಹಣ. ಇನ್ನೂ ಕೂಡ ಹಂತ ಹಂತವಾಗಿ ಪ್ರೋಸೆಸ್ ಸ್ಲೋ ಇರೋದ್ರಿಂದ ನಿಧಾನವಾಗಿ ಹಣ ಜಮಾ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಹಿಂದೆ ನೆಕ್ಸ್ಟ್ ಇವಾಗ ಯಾರೆಲ್ಲ ರಿಸೀವ್ ಮಾಡ್ಕೊಂಡಿದ್ರೆ ಅವ್ರು ಮಿಸ್ ಮಾಡದೆ ಕಮೆಂಟ್ ಮಾಡಿ. ಯಾರೆಲ್ಲ ರಿಸೀವ್ ಮಾಡ್ಕೊಂಡಿಲ್ಲ, ನಿಮಗೆ ಎಷ್ಟು ಕಂತುಗಳ ಹಣ ಬರಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಜಾಸ್ತಿ ಪೆಂಡಿಂಗ್ ಉಳ್ಕೊಂಡಿದ್ರೆ ಸೊ ಎರಡು ಅಥವಾ ನಾಲ್ಕು, ಸೊ ಐದ್ ಕಂತಿನ ಹಣ ಬಂದಿಲ್ಲ ಅನ್ನೋರು ಕೂಡ ಫಲಾನುಭವಿಗಳಿದ್ದಾರೆ. ಸೊ ನೀವು ಮಾಡುವಂತಹ ಕಮೆಂಟ್ ಅನ್ನ ನಾನು ಕಂಪ್ಲೀಟ್ ಆಗಿ ಓದ್ತೀನಿ, ಪ್ರತಿಯೊಂದು ಕಮೆಂಟ್ ಅನ್ನು ಕೂಡ ನೋಡ್ತೀನಿ. ಸೊ ಅದರಲ್ಲಿ ಕೆಲವೊಬ್ರು ಕಮೆಂಟ್ ಅನ್ನ ಮಾಡಿದೀರಾ, ನಮ್ಗಿನ್ನೂ ಕೂಡ ಬಂದಿಲ್ಲ, ಮೂರ್ ತಿಂಗಳಾಯ್ತು, ನಾಲ್ಕು ತಿಂಗಳಾಯ್ತು, ಹಣ ಪೆಂಡಿಂಗ್ ಉಳ್ಕೊಂಡಿದೆ ಅಂತ. ಸೊ ನಿಮ್ಗೆ ಒಂದ್ ಕಂತಿನ ಪೆಂಡಿಂಗ್ ಉಳ್ಕೊಂಡಿದೆ ಅಂತ ಅಂದ್ರೆ ಇವತ್ತೆಲ್ಲ ನಾಳೆ ಬರುತ್ತೆ ಅಂತ ಹೇಳ್ಬೋದು. ಮೂರ್ ನಾಲ್ಕು ಕಂತು ಪೆಂಡಿಂಗ್ ಉಳ್ಕೊಂಡಿದೆ ಅಂತ ಅಂದ್ರೆ ನೀವು ರೀಸನ್ ಅನ್ನ ಖಂಡಿತವಾಗ್ಲೂ ಕೂಡ ತಿಳ್ಕೊಳ್ಳೇಬೇಕಾಗುತ್ತೆ. ಏನಕ್ಕೋಸ್ಕರ ನಮ್ಗೆ ಹಣ ಬಂದಿಲ್ಲ ಅಂತ ನೀವು ಆ ಒಂದು ಹೋಗ್ಬಿಟ್ಟು ಸ್ಟೇಟಸ್ ಅನ್ನ ಚೆಕ್ ಮಾಡಿಸಿ. ಸೊ ಅಲ್ಲಿ ಏನ್ ತೋರಿಸುತ್ತೆ, ನಿಮ್ಮ ಸ್ಟೇಟಸ್ ಏನ್ ಪ್ರಾಬ್ಲಮ್ ಆಗಿದೆ, ಏನ್ ಕಾರಣಕ್ಕೋಸ್ಕರ ನೀವು ಹಣವನ್ನ ರಿಸೀವ್ ಮಾಡ್ಕೊಂಡಿಲ್ಲ ಅನ್ನೋದ್ರ ಬಗ್ಗೆ ಕೂಡ ತೋರಿಸುತ್ತೆ. ಸೊ ಅವಾಗ ನಿಮ್ಗೆ ಗೊತ್ತಾಗ್ಬಿಡತ್ತೆ, ಸೊ ಏನ್ ಹಣ ಬಂದಿಲ್ಲ ಅಂತ. ಸೊ ಆವಾಗ ನೀವು ಏನ್ ಕೆಲಸವನ್ನ ಮಾಡಿದ್ರೆ ಹಣ ಮತ್ತೆ ರಿಸೀವ್ ಆಗುತ್ತೆ ಅನ್ನೋದನ್ನ ನೀವಲ್ಲಿ ಒಂದು ಫೈಂಡ್ ಔಟ್ ಮಾಡ್ಕೋಬಹುದು. ಪ್ರಶ್ನೆಗೆ ಉತ್ತರ ಅನ್ನೋ ರೀತಿ ನೀವು ಫೈಂಡ್ ಔಟ್ ಮಾಡ್ಕೊಂಡ್ರೇನೆ ಇಲ್ಲಿ ಪರಿಹಾರ ಸಿಗುವಂತದ್ದು.
ಸೊ ನಮಗೆ ನಾಲ್ಕು ಕಂತ್ ಬಂದಿಲ್ಲ, ಐದ್ ಕಂತ್ ಬಂದಿಲ್ಲ ಅಂತ ನೀವೇನಾದ್ರೂ ಕುತ್ಕೊಂಡ್ರೆ ನಿಮಗೆ ನೆಕ್ಸ್ಟ್ ಬರುವಂತಹ ಕಂತಿನ ಹಣ ಕೂಡ ರಿಸೀವ್ ಆಗೋದಿಲ್ಲ. ಸೊ ಹಾಗಾಗಿ ನಿಮ್ಗೆ ಏನಾದ್ರೂ ಸೈಬರ್ ಸೆಂಟರ್ ಅಲ್ಲಿ ನಿಮಗೆ ಕ್ಲಾರಿಟಿ ಸಿಗ್ಲಿಲ್ಲ, ಪರಿಹಾರ ಸಿಗ್ಲಿಲ್ಲ ಅಂತ ಅಂದ್ರೆ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಹೋಗ್ಬಿಟ್ಟು ಅಲ್ಲಿ ಆಫೀಸರ್ ಅಂತಂದ್ರೆ C D P O officer ಅನ್ನ ನೀವು ಮೀಟ್ ಮಾಡಿ ಏನ್ ಸಮಸ್ಯೆ ಆಗಿದೆ ಅಂತ ತಿಳ್ಕೊಳ್ಳಿ. ಸೊ ಅಲ್ಗೋದ್ರೂ ಕೂಡ ಏನು ಪರಿಹಾರ ಸಿಗ್ತಿಲ್ಲ ಅಂತ ಅಂದ್ರೆ ನೀವು ಸೈಬರ್ ಅಲ್ಲೇನೆ ನೀವು ಕ್ಲಾರಿಟಿಯನ್ನ ಪಡೆದುಕೋಬೇಕು. ಸೊ ಏನ್ ಸ್ಟೇಟಸ್ ಬಂದಿದೆ, ಸೊ ಅದಕ್ಕೆ ಏನ್ ಮಾಡ್ಬೇಕು ಅಂತ ತಿಳಿಸ್ ತಿಳ್ಕೊಂಡು ಸೊ ಅಲ್ಲೇನೆ ಒಂದು ಪರಿಹಾರನ ಹುಡುಕೊಳ್ಳಿ. ಒಂದ್ ವೇಳೆ ಅಲ್ಲ ಆಗ್ಲಿಲ್ಲ ಅಂತ ಅಂದ್ರೆ ನೀವು ಸಿ ಡಿ ಪಿ ಒ ಅಧಿಕಾರಿಯನ್ನ ಭೇಟಿ ಮಾಡಿ ಸುಮ್ನೆ ಹೋಗ್ಬಿಟ್ಟು ಅವ್ರು ಹೇಳಿದ್ದನ್ನ ಕೇಳಿಸ್ಕೊಂಡ್ ಬರೋದಲ್ಲ. ಸೊ ಏನಕ್ಕೆ ಬರ್ತಿಲ್ಲ, ಸೊ ಚರ್ಚೆ ಮಾಡ್ಬೇಕು. ಅಲ್ಲಿ ಹೋಗಿ ನೀವು ಚರ್ಚೆ ಮಾಡಿ ಏನ್ ಕಾರಣಕ್ಕೋಸ್ಕರ ಹಣ ಬರ್ತಿಲ್ಲ, ಸೊ ಇದನ್ನೆಲ್ಲ ನಮ್ಗೆ ಪರಿಹಾರ ಮಾಡ್ಕೊಡಿ ಅಂತಾನೆ ನೀವು ಕಡಾಖಂಡಿತವಾಗಿ ಕೇಳ್ಬೇಕು. ಅವ್ರು ಇರೋದೇ ನಮ್ ಸೇವೆ ಮಾಡೋಕೆ ಅಂತ ಅಂದ್ಮೇಲೆ ನಾವು ಕೇಳುವಂತಹ ಪ್ರಶ್ನೆಗೆ ಅವ್ರು ಕರೆಕ್ಟ್ ಆಗಿ ಉತ್ತರ ಕೊಟ್ಟು ರೆಸ್ಪಾನ್ಸ್ ಮಾಡಿದ್ರೇನೆ ಸರಿ. ಕೆಲವೊಂದ್ ಕಡೆ ಏನಾಗ್ಬಿಡುತ್ತೆ ಅಂತ ಅಂದ್ರೆ ಸರಿಯಾಗಿ ರೆಸ್ಪಾನ್ಸ್ ಮಾಡೋದಿಲ್ಲ. ಸೊ ಬರುತ್ತೆ ಬಿಡ್ರಿ, ಪೆಂಡಿಂಗ್ ಏನೋ ನಿಂತ್ಬಿಟ್ಟಿದೆ, ಆ ನಂತರ ಬರುತ್ತೆ ಅಂತ ಹೇಳ್ತಾರೆ. ಸೊ ಅವಾಗ ನೀವು ಸುಮ್ನೆ ವಾಪಸ್ ಬರೋ ಅವಶ್ಯಕತೆ ಇರೋದಿಲ್ಲ. ನಿಮಗೆ ಕ್ವೆಶನ್ ಮಾಡಿಸೋ ಮಾಡುವಂತಹ ರೈಟ್ಸ್ ಇರುತ್ತೆ. ಸೊ ನೀವು ಕ್ವೆಶನ್ ಮಾಡಿ ಕೇಳಲೇಬೇಕಾಗುತ್ತೆ. ಹಾಗಾಗಿ ನೀವು ಈ ರೀತಿಯಾದಂತಹ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನ ಪಡೆದುಕೊಂಡ್ರೆ ಮಾತ್ರ ನೀವು ಹಣವನ್ನ ಪಡೆದುಕೊಳ್ಳೋದಕ್ಕೆ ಸಾಧ್ಯ ಆಗುವಂತದ್ದು. ಸೊ ಇಲ್ಲ, ಸೊ ಅವ್ರೇನೋ ಹೇಳಿದ್ರು ಕೇಳಿಸ್ಕೊಂಡು ಮನೆಗೆ ಬಂದ್ವಿ ಅಂತ ಅಂದ್ರೆ ನೀವು ತಿಂಗಳಾನ್ಗಟ್ಲೆ ಆದ್ರೂ ಕೂಡ ನಿಮ್ಗೆ ಹಣ ಬರೋದಿಲ್ಲ. ನೀವು ಹೇಳಿದ್ದನ್ನೇ ಹೇಳ್ಕೊಂಡು ಕೇಳಿದ್ದನ್ನೇ ಕೇಳ್ಕೊಂಡು ಸುಮ್ನೆ ಇರ್ಬೇಕಾಗುತ್ತೆ. ಸೊ ಹಾಗಾಗಿ ಹೇಳ್ತಿರುವಂತದ್ದು. ನೆಕ್ಸ್ಟ್ ಇದ್ರ ಬಗ್ಗೆ ಏನಾದ್ರೂ ನಿಮ್ಗೆ ಇನ್ನೂ ಕೂಡ ಡೌಟ್ ಇತ್ತು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಅದಕ್ಕೆ ನಿಮ್ಗೆ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.